ಸೊ ಇದು ಕಲ್ಚರ್ನ ರೆಪ್ರೆಸೆಂಟ್ ಮಾಡ್ಬೇಕಂತ ನಾವು ಮಾಡಿದಂತ ಒಂದು ಸಿನಿಮಾ. ನಮಗೆ ನಿಮ್ಮನ್ನ ತಲುಪಲಿಕ್ಕೆ ಮಾಧ್ಯಮ ಸಿನಿಮಾ ಒಂದೇ. ಇಲ್ಲಿ ಸಿನಿಮಾ ಹಾಗಿರ್ಬೇಕಿತ್ತು ಹೀಗಿರ್ಬೇಕಿತ್ತು ಹಂಗಲ್ಲ. ಯಕ್ಷಗಾನ ಹೇಗಿದೆ ಅದನ್ನ ಯಥಾವತ್ ನಿಮ್ಮ ತರ ಮುಂದೆ ತಂದಿಟ್ಟಿದೆ. ಆ ಕಲ್ಚರ್ಗೆ ಸಿಗುವಂತ ರೆಸ್ಪೆಕ್ಟ್ ನಿಮ್ಮ ಕಡೆಯಿಂದ ಸಿಗ್ಲಿ. ಇದನ್ನ ತೂಕಕ್ಕೆ ಹಾಕ್ಬೇಡಿ. ಆ ಕಲ್ಚರ್ ಬಗ್ಗೆ ಒಂದು ರೆಸ್ಪೆಕ್ಟ್ ಇಟ್ಕೊಂಡು ಆ ಸಿನಿಮಾವನ್ನ ನೋಡಿ. ಆ ಕಲಾವಿದರಿಗೆ ಒಂದು ಕೊಡುವಂತ ಗೌರವ, ಈ ಕಲೆಗೆ ಕೊಡುವಂತ ಗೌರವ. ಇಷ್ಟು ಬ್ಯೂಟಿಫುಲ್ ಆರ್ಟ್ ಹತ್ರ ಹತ್ರ 1600 1700 ವರ್ಷದಿಂದ ಇಲ್ಲಿ ತನಕ ಅದು ಉಳಿದು ಬಂದಿದೆ ಅಂತ ಹೇಳಿದ್ರೆ ನಮ್ಮೆಲ್ಲರ ಕೆಲಸ ಅದನ್ನೊಂದು ಸ್ವಲ್ಪ ಹೊರಗಡೆ ತೋರಿಸ್ಕೊಡುವ ಜನರಿಗೆ.
ಸೊ ಖಂಡಿತ ಸರ್, ಯಾಕಂದ್ರೆ ಹಿಂದಿನ ಕಾಂತಾರ ಮೂವಿನೇ ತೆಗೆದುಕೊಂಡ್ರು ಸಹ ಚಿತ್ರ ಆದಾಗ ಬೆಂತೊಡ್ಡವ್ರು 1000 ಜನ ಆದ್ರು. ಅದಾದ ನಂತರ ಅವರನ್ನ ಮೇಲೆ ಕೆಳಗೆ ಈ ಚಿಕ್ಕ ಪುಟ್ಟ ವಿಚಾರಗಳು ಮಾತಾಡ್ತಾನೆ ಬಂದ್ರು. ಸೊ ಅಲ್ಲಿ ಆ ಕಲೆಗೆ ಕೊಟ್ಟ ಗೌರವ ಹಾಗೂ ಅವ್ರು ಅದ್ರ ಹಿಂದಿನ ಪ್ರಯತ್ನದ ಬಗ್ಗೆ ನೋಡ್ತಾ ಇರಲಿಲ್ಲ ಜನ. ಅದಾದ್ಮೇಲೆ ಅದ್ರಲ್ಲಿ ಏನು ಹುಡುಕ್ಬೋದು ಅಂತ ಹೇಳಿ ಅಂತ. ಇಲ್ಲಿ ಸಹ ನಿಮ್ಮ ಪ್ರಯತ್ನ ಬಂದ್ಬಿಟ್ಟು ಕಲೆಯನ್ನ ಬೆಳೆಸೋಣ ಮತ್ತೆ ಅದನ್ನ ಇನ್ನಷ್ಟು ಜನಕ್ಕೆ ತಲುಪಿಸೋಣ ಅಂತ ಹೊರತು ಅಲ್ಲಿ ಅಳಿಯುವುದು ತೂಗುದು ಬೇರೆ ಏನು ಇಲ್ಲ ಅಂತಲ್ಲ ಸರ್.
ಹೌದು, ಯಾಕಂದ್ರೆ ನೋಡಿ, ಒಂದ್ ಈಗ ನೀವು ಹಾಕಿದ್ರೆ ಇದೊಂದು ಸಣ್ಣಕ್ಕೆ ನಮ್ಗೆ ತಲೆ ಅಲ್ಲಾಡ್ತಾ ಇಲ್ಲ. ಟೋಟಲ್ ವೇಷಭೂಷಣ ಎಲ್ಲ ಸೇರಿ 45ರಿಂದ 50 ಕೆಜಿನ ದೇಹದ ಮೇಲೆ ಹಾಕೊಂಡು ಸಂಜೆ 6 ಗಂಟೆ 8-9 ಗಂಟೆಯಿಂದ ಬೆಳಿಗ್ಗೆ 6 ಗಂಟೆ ತನಕ ನಿರರ್ಗಳವಾಗಿ ಕನ್ನಡ ಮಾತಾಡ್ತಾರೆ, ಯಾವ ಆಂಗ್ಲ ಪದವೂ ಬಳಸ್ದಂಗೆ. ಇದರಲ್ಲಿ ಹುಡುಕ್ತಾ ಹೋದ್ರೆ ಎಷ್ಟೊಂದು ವಿಷಯಗಳಿದೆ. ಇವೆಲ್ಲ ವಿಷಯಗಳು ಹೊರಗಡೆ ಜನರಿಗೆ ಗೊತ್ತಾಗ್ಬೇಕು, ಸೀಮಿತ ಆಗ್ಬಾರ್ದು. ಇದರಲ್ಲಿರುವಂತ ವಾಕ್ಚಾತುರ್ಯ ಆಗಿರ್ಲಿ, ವೇಷಭೂಷಣಗಳಾಗಿರ್ಲಿ, ಮಾತುಗಾರಿಕೆ ಆಗಿರ್ಲಿ, ಹಾಡುಗಳಾಗಿರ್ಲಿ, ಪದದ ಏನೋ ಕಾವ್ಯ ಬರೆಯುವ ಬರವಣಿಗೆ ಆಗಿರ್ಲಿ, ಎಲ್ಲದ್ರ ಬಗ್ಗೆ ರಿಸರ್ಚ್ ಆಗ್ಬೇಕು. ಅದ್ರ ಬಗ್ಗೆ ಜನ ತಿಳಿಯುವಂತರಾಗ್ಬೇಕು. ಸೊ ಮಾತಾಡೋರು ಮಾತಾಡ್ತಾ ಇರ್ತಾರೆ, ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಂಡು ಏನು ಪ್ರಯೋಜನ ಇಲ್ಲ. ನಮ್ಮ ಡ್ಯೂಟಿ, ನನ್ನ ಕರ್ತವ್ಯ ನಾನ್ ಮಾಡಿದ್ದೇನೆ. ಯಾರನ್ನ ಕೇಳುವಂತ ಅಗತ್ಯ ಅಂತ ಇಲ್ಲ ಅನ್ಸುತ್ತೆ. ಅಂದ್ರೆ ಅವ್ರವ್ರ ಆಂಗಲ್ ಅಲ್ಲಿ ಅವ್ರವ್ರು ಏನ್ ಮಾಡ್ಬೇಕು, ಕೊಡುಗೆ ಕೊಡಿ. ಸೊ ನೀವು ಇನ್ನೊಮ್ಮ ನಿಮ್ಮ ಕಲ್ಚರ್ ಬಗ್ಗೆ, ನಿಮ್ಮ ಇದ್ರ ಬಗ್ಗೆ ಏನ್ ನೀವು ಕಾಂಟ್ರಿಬ್ಯೂಷನ್ ಕೊಡ್ಲಿಕ್ಕಾಗುತ್ತೆ, ಆ ಕಾಂಟ್ರಿಬ್ಯೂಷನ್ ಕೊಡಿ. ಖಂಡಿತ ಅಷ್ಟು ವೈವಿಧ್ಯವಾಗಿದೆ ನಮ್ಮ ಕಲ್ಚರ್ ಎಲ್ಲ ಕಡೆಗೆ. Not only ನಾನು ಕನ್ನಡ ಕರಾವಳಿ ಅಂತ ಹೇಳ್ತಾರೆ, ಎಲ್ಲ ಕಡೆಗೆ ಇದೆ. ಇದು ಒಂದರಿಂದ ಅಟ್ಲೀಸ್ಟ್ ಇನ್ನೊಬ್ರಿಗೆ ಇನ್ನೊಂದು ಕಡೆಗೆ ಈಗ ಬಯಲಾಟ ಇದೆ, ನಮ್ಮ ಹುಬ್ಳಿ ಕಡೆ ಬಯಲಾಟ ಇದೆ, ಅಟ್ಲೀಸ್ಟ್ ಅವರಿಗೂ I open ಆಗಲಾಗ್ಲಿ. ಈ ತರದ ಎಷ್ಟೋ ಅಳಿಸಿ ಹೋಗುವಂತ ನಿಟ್ಟಿನಲ್ಲಿರುವಂತ ಎಲ್ಲದಕ್ಕೂ ಒಂದು ಓಪನ್ ಅಪ್ ಸಿಗ್ಲಿ ಅಂತ ನನ್ನ ಆಸೆ.
ಖಂಡಿತ.